ಹಲೋ ಫ್ರೆಂಡ್ಸ್, ನಾನು ಈ ದಿನ ಮೊಳಕೆ ಕಾಳು, ಹುರುಳಿ ಮೊಳಕೆ ಕಾಳು ನುಗ್ಗೆ ಸೊಪ್ಪಿನ ಉಪ್ಸಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಫ್ರೆಂಡ್ಸ್, ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಏನೇನು ಸಾಮಗ್ರಿಗಳು ಬೇಕಂದರೆ ಹುರುಳಿ ಮೊಳಕೆ ಮತ್ತು ನುಗ್ಗೆ ಸೊಪ್ಪನ್ನು ತೊಳೆದಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಈರುಳ್ಳಿ, ಸಾಂಬಾರು ಸೊಪ್ಪು, ಸಾಸಿವೆ, ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೆಟೊ ಹಾಕ್ತೀನಿ, ಮತ್ತು ತೆಂಗಿನ ತುರಿ, ಮತ್ತು ಉಪ್ಪು, ನೀರು, ಎಣ್ಣೆ ಎಲ್ಲವನ್ನು ಸಹ ಸೇರಿಸ್ತೀನಿ. ಆವಾಗ ತೋರಿಸ್ತೀನಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ನೀವು ಒಮ್ಮೆ ಮಾಡಿ. ನಾನು ಇವಾಗ ಸ್ಟವ್ ಹಚ್ಚಿ ನೀರಿಟ್ಟಿದ್ದೀನಿ ನೋಡಿ, ನೀರು ಕಾಯ್ದಿದೆ. ಇದಕ್ಕೆ ನಾನು ಹುರುಳಿಕಾಳು ಸೇರಿಸ್ತಾ ಇದ್ದೀನಿ. ತೊಳೆದು ಇಟ್ಕೊಂಡಿರುವಂತಹ ಸೋರಾಗಿ ಇಟ್ಕೊಂಡಿದ್ದೆ, ಅದು ಸೂಪರಾಗಿದೆ. ಆ ಹುರುಳಿಕಾಳನ್ನ ನಾನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಒಂದು ಕುದಿ ಬರಬೇಕು. ಸ್ವಲ್ಪ ಕುದಿ ಬಂದಮೇಲೆ ನಾನು ಇದಕ್ಕೆ ಸೊಪ್ಪು ಸೇರಿಸ್ತೀನಿ, ಆವಾಗ ತೋರಿಸ್ತೀನಿ. ಇವಾಗ ನೋಡಿ ಕುದೀತಾ ಇದೆ. ನಾನು ಉಪ್ಪು ಹಾಕ್ತಾಯಿದ್ದೀನಿ ಇವಾಗ. ಮತ್ತು ಒಂದು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಇವಾಗ ನುಗ್ಗೆ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಬೇಯಲಿ, ಬೆಂದ ಮೇಲೆ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ರೆಡಿ ಆಯಿತು. ನಾನು ಈ ಸೊಪ್ಪನ್ನು ಇವಾಗ ಬಸಿತೀನಿ. ನಾನು ಇವಾಗ ಅದೇ ಪಾತ್ರೆಯಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕಿದ್ದೀನಿ. ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ.
ಇವಾಗ ಇದಕ್ಕೆ ಈ ಮೊಳಕೆ ಕಾಳು ಸೊಪ್ಪನ್ನ ಸುರಿತಾ ಇದ್ದೀನಿ. ಕಾಯಿ ತುರಿ ಹಾಕ್ತಾಯಿದ್ದೀನಿ. ಮತ್ತು ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ನುಗ್ಗೆ ಸೊಪ್ಪು, ಮೊಳಕೆ ಕಾಳು ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಇದನ್ನು ಎಲ್ಲದಕ್ಕೂ ಸೈಡ್ಸಾಗಿ ತಿನ್ಬೋದು, ಅನ್ನಕ್ಕೆ, ಮುದ್ದೆಗೆ, ಎಲ್ಲಕ್ಕೂ ಸಹ. ನಾನು ಇದನ್ನು ಮುದ್ದೆಗೆ ಸೈಡ್ಸಾಗಿ ಮಾಡಿದ್ದೀನಿ. ಹಲೋ ಫ್ರೆಂಡ್ಸ್, ನಮ್ಮ ಮನೇಲಿ ನುಗ್ಗೆ ಸೊಪ್ಪು ಮೊಳಕೆ ಕಾಳಿನ, ಹುರುಳಿ ಕಾಳು ಮೊಳಕೆ ಕಾಳಿನ ನುಗ್ಗೆ ಸೊಪ್ಪಿನ ಉಪ್ಸಾರು ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಮತ್ತು ಅದಕ್ಕೆ ಖಾರನೂ ಸಹ ಇರುತ್ತೆ, ಅದ್ರ ಜೊತೆ ಅದನ್ನು ಕಲಿಸ್ಕೊಂಡು ತಿನ್ನುವಂಥದ್ದು. ನೆಗ್ಲೆಕ್ಟ್ ಮಾಡಬೇಡಿ, ಏನು ಉಪ್ಸಾರು ಖಾರ ನುಗ್ಗೆ ಸೊಪ್ಪು ಸಹ ತೋರಿಸ್ತಾರೆ ಅಂತ. ಇದು ತುಂಬ ಆರೋಗ್ಯಕರವಾಗಿದೆ ಮತ್ತು ಶುಗರ್ಗಂತೂ ಮೆಡಿಸನ್ ಇದು. ನೀವು ಮಾಡಿ ತಿಂದು ನೋಡಿ ಹೇಳ್ತೀರಾ. ಇದನ್ನು ನೀವು ಸಹ ಮಾಡಿ ಅಂತ ತೋರಿಸ್ತಾ ಇದ್ದೀನಿ. ನೆಗ್ಲೆಕ್ಟ್ ಮಾಡಬೇಡಿ, ಮಾಡಿ ತಿನ್ನಿ, ಎಂಜಾಯ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.